ತಮನ್ನ, ರೆಡಿಯಾಗಿ ಹೋಗಿ ಜಲ್ದಿ.
ರೆಡಿ ಆಗ್ತೀನಿ.
ಕರೆಂಟ್ ಅಂತ ಹೋಗ್ಯಾವ್ರಿ ಇಲ್ಲಿವ. ಬ್ಯಾಗ್ ಎಲ್ಲ ಪ್ಯಾಕ್ ಆಗ್ಯಾವ. ಬ್ಯಾಗ್ ಒಳಗೆ ಏನೇನು ಪ್ಯಾಕ್ ಮಾಡ್ಯಾವ ಅನ್ನೋದು ನೋಡೋಣ ಅಂತ ಬರ್ರಿ. ಇವನ್ ಕ್ರೂ ಕರೆಂಟ್ ಹೋಗ್ಯಾವ. ಅರ್ಬಿ ಎಲ್ಲ ಇಸ್ತ್ರಿ ಮಾಡಕ್ಕೆ ಕೊಟ್ಟಿದ್ದೆ ರೀ ನಾನು. ಕರೆಂಟ್ ಹೋಗ್ಯಾವ ಅಂತ ಬಿಟ್ಟಿದ್ವಿ. ನಂದು ಅನ್ಕರು ಬ್ಯಾಗ್ ಪ್ಯಾಕ್ ಆಗೈತಿ. ಈಗ ಬ್ಯಾಗ್ ಒಳಗೆ ಏನೇನು ಪ್ಯಾಕ್ ಮಾಡ್ಕೊಂಡು ನೋಡೋಣ ಬರ್ರಿ. ಮಮ್ಮಿ, ಮಮ್ಮಿ, ಅವು ಏನಂತ ತಮನ್ನಂದ? ನಾವು ನೋಡ್ರಿ ಈಗ ಎಲ್ಲರೂ ಚೈನಾ ಹಾಕೊಂಡ್ವಿ. ಮಮ್ಮಿನೂ ಚೈನಾ ಮತ್ತು ತೊಡೆ ಹಾಕೊಂಡಾರ, ತಮ್ಮನಾನು ಚೈನಾ ಹಾಕೊಂಡಾರ. ಮಮ್ಮಿ ಮತ್ತು ಗಲ್ಶೇರಿ ಅವನ್ನೆಲ್ಲ ಹಾಕೊಳಕತ್ತಾರ ರೀ. ಮಮ್ಮಿ, ಇನ್ನು ಅಡುಗೆ ಅದನ್ನೆಲ್ಲ ಮಾಡಿ ಅಲ್ಲ, ಅದನ್ನು ಕಟ್ಬಿಡ, ಆರೇತ್ ಅನ್ಸತ್ತ ಅದು. ಈಗ ನೋಡ್ರಿ, ಬ್ಯಾಗ್ ಒಳಗೆ ಇದ್ರೊಳಗೂ ಅರ್ಬಿ ಅದಾವು ಮತ್ತು ಈ ಜಿಪ್ ಒಳಗೂ ಅರ್ಬಿ ಅದಾವು. ಈ ಜಿಪ್ ಒಳಗೆ ಏನೈತೆ ಅಂತ ಹೇಳಿದ್ರೆ ಕಿವ್ಯಾಗಿನ್ವು ಅವು ಇವು ಅದಾವ್ರಿ. ಇದ್ರೊಳಗೆ ಮೇಕಪ್ ಮಾಡೋ ಸಾಮಾನು ಅದನ್ನೆಲ್ಲ ಈಗ ಇಟ್ಕೊಂಡೇನ್ರಿ. ನಾನು ಕೂಡ ಒಂದು ಸಪ್ರೇಟ್ ಬ್ಯಾಗ್ ಮಾಡೀನಿ. ಯಾಕಂತ ಹೇಳಿದ್ರೆ ಅಲ್ಲಿ ಹೋಗ್ಬೇಕಲ್ರಿ, ಮತ್ತು ಅಲ್ಲಿ ಹೋದಾದ್ಮೇಲೆ ಅಲ್ಲಿ ಹೋತು ಇಲ್ಲಿ ಹೋತು ಅನ್ಬಾರ್ದು ಅಂತ ಹೇಳಿ. ನೋಡೇನ್ರಿ, ಮಮ್ಮಿ ಮತ್ತು ಅಡ್ಗಿನೂ ಮಾಡ್ಯಾರ್ರಿ ಇಲ್ಲಿ. ಚಿಕನ್ ಪಲ್ಯ, ಪುಟಾಣಿ ಮತ್ತು ಅನ್ನ ಸಾರು ಇದನ್ನೆಲ್ಲ ಮಾಡ್ಯಾರ್ರಿ ಮಮ್ಮಿನೂ. ಮತ್ತು ಅವ್ರ ಬ್ಯಾಗುಗಳು ರೆಡಿ ಐತ್ರಿ. ಅವ್ರ ಬ್ಯಾಗ್ ಒಳಗೆ ಅವ್ರು ಏನೇನು ಇಟ್ಕೊಂಡಾರೋ ಗೊತ್ತಿಲ್ಲ. ಈಗ ನನ್ನ ಬ್ಯಾಗ್ ಅನ್ಕೂ ರೆಡಿ ಆಗೈತ್ರಿ. ಮತ್ತು ಪಪ್ಪ, ನೀ ಯಾವಾಗ ರೆಡಿ ಆಕಿ?
ಮಮ್ಮಿ ಆಗಲಿ, ಮಮ್ಮಿ ಆದ್ಮೇಲೆ ನಾನು ಆಗ್ತೀನಿ.
ವೀಡಿಯೋನ ಮಾಡ್ಬೇಕಲ್ಲ ನಾವೀಗ ಅಂತಂದು. ಪವರ್ ಬ್ಯಾಂಕು ಚಾರ್ಜಿಂಗ್ ಇಟ್ಟಿದ್ದೈತಿ. ಪರಸ್ ರೆಡಿ ಐತಿ. ಈಗ ಎಲ್ಲ ಪ್ಯಾಕ್ ಅಂತೂ ಆಗೈತ್ರಿ. ಈಗ ಮಮ್ಮಿ ಮತ್ತು ಪಪ್ಪ ರೆಡಿ ಆತಂತ ಹೇಳಿದ್ರೆ ಹೋಗೋದು ನೋಡ್ರಿ. ಈಗಂತೂ ನೋಡ್ರಿ, ನಾನು ರೆಡಿ ಅದ. ಮಮ್ಮಿ ಪಪ್ಪ ಕಾಮಿಡಿ ವಿಡಿಯೋ ಮಾಡಾಕತ್ತಾರಿ. ಅದಕ್ಕೆ ನಾವು ಇಲ್ಲಿ ಮ್ಯಾಲೆ ಬಂದಿದ್ವಿ. ಇಲ್ಲಿ ನೋಡ್ರಿ, ಜೋಳ ಅದನ್ನೆಲ್ಲ ಹೆಂಗೆ ಹಾಕ್ಯಾರ ಇಲ್ಲಿ ಹೊರಗೆ. ಇವ್ರು ಹುಡುಗರು ನೋಡಿದ್ರಲ್ಲಿ ಆಟ ಆಡಕತ್ತಾರ. ತಮನ್ನ, ಡ್ರೆಸ್ ರೆಡಿ ಮಾಡ್ಕೊಳಕ್ ಹೋಗ್ಬೇಡ, ಮಣ್ಣಾಗ ಆಟ ಆಡಿ. ಹಾಂ, ಈಗಂತೂ ನೋಡ್ರಿ, ಬ್ಯಾಗ್ ಎಲ್ಲ ಪ್ಯಾಕ್ ಆಗ್ಯಾವ. ತಮನ್ನ ಮತ್ತು ಬ್ಯಾಗು ಹಾಕೊಂಡ್ಲ. ಇದ್ರ ಅರ್ಥ ಏನಂತ ಹೇಳಿದ್ರೆ ನಾವು ಹೋಗ್ತೇವ್ರಿ, ಪಪ್ಪ ಜಳಕ ಮಾಡಾಕತ್ತಾರ. ಬಂದ ತಕ್ಷಣ ಈಗ ಹೋಗೋದು ನೋಡ್ರಿ. ತಮನ್ನ, ಹ್ಞೂ, ನಾವು ಹೋಗಿ ಮಸ್ತ್ ಎಂಜಾಯ್ ಮಾಡೋಣಂತ. ಮಸ್ತ್ ಹೋಗೋಣ ಈಗ. ತಡಿ, ಪಪ್ಪ ಒಬ್ರು ಬರ್ಲಿ.
ಎಲ್ಲರೂ ಹೋಗೋದೆ.
ಹ್ಞೂ ಹ್ಞೂ ಈಗಂತೂ ನೋಡ್ರಿ, ಮನೆಗೆ ಚಿಲ್ಕ ಹಾಕಿ ಈಗ ಎಲ್ಲರೂ ಹೊರಗೆ ಬಂದೇವ್ರಿ ನಾವು. ಬ್ಯಾಗ್ ಅದನ್ನೆಲ್ಲ ತೊಗೊಂಡ. ಪಪ್ಪ ಕಾಯಾಗ ಒಂದು ದೊಡ್ಡ ಬ್ಯಾಗ್, ಮಮ್ಮಿ ಕಾಯಾಗ ಒಂದು ಬ್ಯಾಗ್, ನಾನು ಸ್ಕೂಲ್ ಬ್ಯಾಗ್ ತೊಗೊಂಡು ಹೋಗತ್ತೇನೆ. ಯಾಕಂತ ಹೇಳಿದ್ರೆ ಮೂರೇ ಜೋಡಿ ಅರ್ಬಿ ಅದಾವ್ರಿ, ಅದ್ರೊಳಗೆ ಹಾಕೊಂಡು ಹೋದ್ರಾತಂತ ಹೇಳಿ ಈಗ ಹೋಗಾಕತ್ತೇವೆ ನೋಡ್ರಿ. ನಾವು ಎಲ್ಲಿ ಹೋಗಾಕತ್ತೇವೆ ಅಂತ ಹೇಳಿ ನಮ್ಮ ಬ್ಲಾಗ್ ಕಂಟಿನ್ಯೂ ನೋಡ್ರಿ, ನಿಮ್ಗೆ ಗೊತ್ತಾಕೈತಿ. ಈಗಂತೂ ನೋಡ್ರಿ, ಆಟೋ ಬಂದೈತಿ. ಆಟೋದೊಳಗೆ ಹತ್ತೇವ್ರಿ ನಾವು. ಆಟೋದೊಳಗೆ ಅಂತ ಹೇಳಿದ್ ಈಗ ನಾವು ಬಸ್ ಕಡೆ ಹೋಗಾಕತ್ತೇವೆ ನೋಡ್ರಿ. ಈಗಂತೂ ನೋಡ್ರಿ, ಫೈನಲಿ ನಾವು ಬಸ್ ಒಳಗೆ ಕುಂತ್ವಿ. ಈಗ ಬಸ್ ಹೋಗೋದಷ್ಟ ವೇಟ್ ನೋಡ್ರಿ. ಈಗಂತೂ ನೋಡ್ರಿ, ಬಸ್ ಬಿಟ್ಟೈತ್ರಿ. ಈಗ ನಾವೆಲ್ಲದ ಅಂತ ಹೇಳಿದ್ರೆ ರೈಲ್ವೆ ಸೌಧದೊಳಗೆ ಇದ್ದೀರಿ ನಾವು. ಈಗ ಹೋಗಾಕತ್ತೇವೆ ನೋಡ್ರಿ ನಾವು.
ಈಗ ನೋಡ್ರಿ, ಸಸ್ಪೆನ್ಸ್ ಓಪನ್ ಮಾಡೋ ಟೈಮ್ ಆತ. ಈಗ ನಾನು ಸಸ್ಪೆನ್ಸ್ ಓಪನ್ ಮಾಡಾಕತ್ತೀನಿ. ಜಾಸ್ತಿ ಏನಿಲ್ಲ ರೀ, ನಾವೆಲ್ಲಿ ಹೋಗಾಕತ್ತೇವೆ ಅಂತ ಹೇಳಿದ್ರೆ ಟೂರಿಗೆ ಹೋಗಾಕತ್ತೇವಿ ರೀ. 4 ದಿನದ ಟೂರ್ ಐತ್ರಿ ಅದು. ಅಲ್ಲಿ ಹೋಗಾಕ ಈಗ ನಾವು ಫಸ್ಟ್ ಹೂವಿನಡಗ್ಲಿಗೆ ಹೋಗ್ಬೇಕು ರೀ. ಹೂವಿನಡಗ್ಲಿಂತ ಟೂರಿಗೆ ಹೋಗೋದು ನೋಡ್ರಿ. ಟೂರಿಗೆ ಹೋಗೋ ಅಷ್ಟ್ರೊಳಗೆ ನಾವು ಏನೇನೆಲ್ಲ ಎಂಜಾಯ್ ಮಾಡ್ತೇವೆ, ಏನೆಲ್ಲ ಅಡ್ಗೆ ಮಾಡ್ಕೊತೀವಿ, ಅಲ್ಲಿ ಹೋಗಾಕ ಏನೆಲ್ಲ ಪ್ಯಾಕಿಂಗ್ ಅದನ್ನೆಲ್ಲ ಮಾಡ್ಕೊತೇವೆ ಅನ್ನೋದು ನೀವು ನಮ್ಮ ಬ್ಲಾಗ್ ಕಂಟಿನ್ಯೂ ನೋಡಿರಿ, ನಿಮ್ಗೆ ಗೊತ್ತಾಕೈತಿ. ಈಗ ನಾವು ಎಲ್ಲಿ ಹೋಗಾಕತ್ತೇವೆ ಅಂತ ಹೇಳಿದ್ರೆ ಹೂವಿನಡಗ್ಲಿಗೆ ಹೋಗಾಕತ್ತೇವೆ ರೀ. ನಮ್ಮ ಜೊತೆ ನೀವು ಹೂವಿನಡಗ್ಲಿಗೆ ಬರ್ರಿ. ಇದೇನಂತ ಹೇಳಿದ್ರೆ ಮುಂದೆ ಕಾಣೋದು ಇದು ವಿಧಾನಸೌಧ ಏನಾರಿ, ಮಿನಿ ವಿಧಾನಸೌಧ ಏನಾರಿ. ಇದು ಗದಗ ಒಳಗೆ ಐತಲ್ರಿ ಅದು ನೋಡ್ರಿ ಇದು. ಅದು ಎಷ್ಟು ಮಸ್ತ್ ಐತೆ ನೋಡ್ರಿ ಅದು, ವೈಟ್, ಫುಲ್ ವೈಟಾಗಿ ಮಸ್ತ್ ಐತ್ರಿ. ಇಲ್ಲಿ ಹೆಸರೇನೋ ಬರ್ದಿರ್ತಾರೆ, ತಡೀರಿ ನೋಡೋಣ. ಎಲ್ಲಿ ಬರ್ತಾರೆ ಏನು ಕಾಣಿಸಲ್ತ್ರಪ್ಪ ಅದು. ಈಗ ಹೋಗಾಕತ್ತೀವಿ ನೋಡ್ರಿ ನಾವು. ಈಗಂತೂ ನೋಡ್ರಿ ನಾವು ಬಸ್ ಇಳಿದ್ವಿ. ಮತ್ತೊಂದು ಬಸ್, ಒಂದು ಬಸ್ ಅಂತೂ ಇಳಿದಿದ್ವಿ ರೀ, ಮತ್ತೊಂದು ಬಸ್ ಹತ್ತೇವಿ. ಅಲ್ಲಿ ನೋಡ್ರಿಪ್ಪ, ಗದ್ಲ ಎಷ್ಟೈತಿ, ಸಿಕ್ಕಾಪಟ್ಟೆ ಗದ್ಲ ಐತ್ರಿಪ್ಪ. ಈಗಂತೂ ನೋಡ್ರಿ ನಾವು ಹುನಡೊಳಗೆ ಬಂದು ಇಳಿದ್ವಿ. ಈಗ ಹುನಡಗ್ಲಿ ಬಸ್ ಇಳಿದು ಹೋಗ್ತೀವಿ. ಸಾರಿ, ಮುಂಡ್ರಿದೊಳಗೆ ಬಂದು ಇಳಿದೇವಿ. ಹ್ಞೂ, ಫಸ್ಟ್ ಟೈಮ್ ನಿಮ್ಮ ಊರಿಗೆ ಹೋಗಿ ಎಷ್ಟಿಗತ್ಲನಾ ನೆಕ್ಸ್ಟ್?
ಲಾಸ್ಟ್ ಬಸ್ ಇದೆ.
ಹೌದಾ? ಹಂಗಂದ್ರೆ ಹತ್ತೊಂದು ಬರ್ರಿ ಲಗು ಲಗು. ಇಲ್ಲಿ ಬಸ್ ಒಳಗೆ ನೋಡ್ರಿ, ಹತ್ತಕ್ಕಿಂತ ಮುಂಚೆ ಒಂದು ಚಿಪ್ಸ್ ಮತ್ತೊಂದು ಜ್ಯೂಸಿನ ಬಾಟ್ಲಿ, ಮಮ್ಮಿ ಒಂದು ಚಿಪ್ಸ್, ತಮನ ಲಾಲಿಪಾಪ್, ಪಪ್ಪ ಶೇಂಗಾ ಅದನ್ನೆಲ್ಲ ತೊಗೊಂಡು ನಾವು ನಿಂತೇವ್ರಿ ಇಲ್ಲಿ. ಬಸ್ ಅನ್ಕೊಂಡು ಫುಲ್ ರಶ್ ಐತಿ, ನೀವು ನೋಡಾಕತ್ತಿರ್ಬೋದ. ಈಗ ನಾವು ಟೆಂಪೋ ಒಳಗಿಲ್ಲ, ಇನ್ನೊಂದು ಬಸ್ ಬಂದ್ರೆ ಬಸ್ ಒಳಗೆ ಹೋಗ್ತೇವಂತ್ರಿ. ಈಗಂತೂ ನೋಡ್ರಿಪ್ಪ, ಎಷ್ಟು ಗದ್ಲಿತ್ತಿದ್ರೊಳಗೆ ಹಂಗ ಸಿಕ್ಕೊಂತ ಇದು ಮಾಡ್ಕೊಂಡು ದುಡ್ಯಾಡ್ ದುಗಿಸ್ಕೊಂಡು ಬಂದ್ರಿ ನಾವು. ಈಗಂತೂ ಬಸ್ ಒಳಗೆ ಹತ್ತು ಕುಂತೇವಿ. ಮತ್ತೆ ಡೈರೆಕ್ಟ್ ನೋಡ್ರಿ ನಡಿಗೆ ಹೋಗೋದು. 8 ಗಂಟೆಗೆ ಬಂದೈತ್ರಿ ಬಸ್, ಇನ್ನೂ ಅರ್ಧ ತಾಸು ನಾವು ಊರಿಗೆ ಹೋಗ್ಬೇಕಂತ ಹೇಳಿದ್ರೆ. ನಾವೆಲ್ಲಾರು ಹತ್ತೇವಿ. ಹಾಂ.
ಹೋಗ್ಲಿ ಬಿಡ ಅಂತ ಸುಮ್ಮನೆ ಅಲ್ಲಿ ಬಂದ್ಬಿಟ್ಟೆ ಆರಾಮ್ಸೆ.
ಈಗ ಏನಾದ್ರು ಇನ್ನೂ 5 ನಿಮಿಷ ಲೇಟ್ ಆಗೈತೆ ಅಂತ ಹೇಳಿದ್ರೆ ಅಲ್ಲೇ ಉಳ್ತಿದ್ಲಿ ರೀ ಈಕಿ. ಹಂಗಾಕೈತಿ ಈಗ. ಈಗ ಹೋಗಾಕತ್ತ ನೋಡ್ರಿ ನಾವು. ಈಗಂತೂ ನೋಡ್ರಿ ಬಸ್ಸು ಇಳಿದ್ವಿ, ಮತ್ತೆ ಇಲ್ಲಿ ಆಟೋದೊಳಗೆ ಬಂದು ಕುಂತೇವಿ. ಆಟೋದಾಗ ಕುಂದಿರ್ತಿದ್ವಿಲ್ರಿ, ಲಗೇಜ್ ಅವೆಲ್ಲ ವಜೆ ಅದಾವಲ್ರಿ, ಅದಕ್ಕೆ ಆಟೋದೊಳಗೆ ಈಗ ಹೋಗ್ತೇವೆ ನೋಡ್ರಿ ನಾವು. ಕುಂದಿರ್ತಾವನ ನೀನು? ಬ್ಯಾಗ್ ಕಳಿ ಅದು, ನಾನು ಏನು ಬ್ಯಾಗ ಬಿಡಾಕತ್ತಿಲ್ಲಲ್ಲ. ಈಗಂತೂ ನೋಡ್ರಿ ನಾವಿಲ್ಲಿ ಊರಿಗೆ ಬಂದ್ವಿ. ಈಗ ಬ್ಯಾಗ್ ಅದನ್ನೆಲ್ಲ ತೊಗೊಂಡು ಇಲ್ಲಿಂದ ಮನೆಗೆ ಹೋಗ್ತೀವ್ರಿ ಇಲ್ಲಿ. ಈಗಂತೂ ನೋಡ್ರಿ ಮನೆಗೆ ಬಂದೇವಿ, ಆದ್ರೆ ಒಳಗೆ ಹೋಗೋದಿಲ್ಲ. ಒಳಗೆ ಹೋಗಿ ಡ್ರೆಸ್ ಅದನ್ನೆಲ್ಲ ಚೇಂಜ್ ಮಾಡಿ ಈಗ ಹೊರಗೆ ಹೋಗಿ ಮೇಲೆ ಹೋಗ್ಕೇನ್ರಿ. ಮೇಲೆ ಹೋದ್ರೆ ಅಲ್ಲಿ ರೊಟ್ಟಿ ಮಾಡಾಕತ್ತಾರ್ರಿ. ಹೆಂಗೆ ರೊಟ್ಟಿ ಮಾಡಾಕತ್ತಾರ ಅನ್ನೋದು ನೋಡೋಣ ಬರ್ರಿ.
ಇಲ್ಲೇ ನೋಡ್ರಿ, ಈಗ ರೊಟ್ಟಿ ಮಾಡಾಕತ್ತಾರ್ರಿ.
The next day.
ಬೆಳಗ್ಗೆ ಬೆಳಗ್ಗೆ ನೋಡ್ರಿ, ನಾಷ್ಟಕ್ಕೆ ಅವಲಕ್ಕಿ ಮಾಡಾಕತ್ತಾರ. ಇಟ್ಕೊಂಡು ಅವಲಕ್ಕಿನಾಗ ನೆನ್ಸಾಕಿಟ್ಟಿದ್ರಿ ಇಲ್ಲಿ. ಮಮ್ಮಿ ನೋಡಿದ್ರು ಉಳ್ಳಾಗಡ್ಡಿ ಮತ್ತು ಕರ್ಬೇ, ಇದೇನು ಮಮ್ಮಿ, ಮೆಣಸಿನ್ಕಾಯಿ ಅದನ್ನೆಲ್ಲ ಇಟ್ಕೊಂಡಾರ್ರಿ. ಈಗ ಇಲ್ಲಿ ಒಗ್ಗರಣೆ ಕೊಡ್ತಾರೆ ಇದಕ್ಕೆ. ತಮನ್ನ, ಈಗ ಎದ್ದಿ?
ಇವತ್ತು ರಾತ್ರಿಗೆ ಒಂದು ಪ್ಲೇಸ್.
ಹೌದಾ? ಮಸ್ತ್ ನಮ್ದು ಇವತ್ತು.
4 ದಿನ ಟೂರ್.
ನೋಡೋಣ ಅಂತ ಎಲ್ಲಿ ಹೋಗ್ಯಾವ ಇಲ್ಲಿ ನೋಡ್ರಿ, ಈಗ ಶೇಂಗಾ ಮತ್ತು ಪುಟಾಣಿನ ಹುರ್ಕೊಂಡಾರ. ಎದಕ್ಕೆ ಹುರ್ಕೊಂಡಾರ ಗೊತ್ತಿಲ್ಲ. ಚಾಚಿ, ಇದನ್ನ ಏನು ಮಾಡಾಕತ್ತೀರಿ ಈಗ?
ಶೇಂಗಾದ ಪುಡಿ ಮಾಡಕಂತೀವಿ.
ಶೇಂಗಾ ಪುಡಿ, ಶೇಂಗಾ ಪುಡಿ ಮಾಡಿ ಶೇಂಗಾ ಚಟ್ನಿ ಏನ? ನಾ ಪುಡಿ ಅಂತ ತಿಳ್ಕೊಂಡೇನಿ. ಇಲ್ಲಿ ನೋಡ್ರಿ, ಈಗ ಶೇಂಗಾ ಚಟ್ನಿ ಮಾಡಾಕತ್ತಾರ್ರಿ. ಇವತ್ತು ಬೆಳಗಿನ ತನ ತಯಾರಿ ಶುರು ನೋಡ್ರಿ ಹೋಗಾಕ. ಮಮ್ಮಿ, ಇದೇನು ಚಕ್ಲಿ ಮಾಡಾಕೇನ? ಮಾಡಿ ಮಾಡಿ. ಅವಾಗ ಚಕ್ಲಿ ಮಸ್ತ್ ಮಾಡಿದ್ದೀನಿ, ಹೌದಿಲ್ಲ ಪಾಪ? ಇಷ್ಟು ದೊಡ್ಡ ಚಕ್ಲಿ.
ಏಯ್ ಬಿಡಲ್ಲ ಎಲ್ಲವು.
ಅದು ಸ್ವಲ್ಪ ದೊಡ್ಡದೈತೆ ಅದು.
ಮಮ್ಮಿ, ಏನಿತ್ತು ಇಷ್ಟು ದೊಡ್ಡ ಚಕ್ಲಿ ಮಾಡ್ಬಿಟ್ಟಾರಲ್ಲ ನಾನು?
ನಾನು ಅಷ್ಟು ಮಾಡಿ ದೊಡ್ಡ ಮಾಡ್ಯಾರ.
ನೀನು ಕರ್ಯಾಕತ್ತೇನಿ ಇಲ್ಲ? ಅಷ್ಟು ಕುರು ಕುರು ಅನ್ನಕತ್ತಾವ ಅದ.
ಮುರಿಬೇಡ, ಮುರಿಬೇಡ.
ನಾ ತಿನ್ಲಿ ಇದನ್ನ. ಮಮ್ಮಿ, ನೀವಂತೂ ನೋಡ್ರಿ ಟೂರಿಗೆ ಹೋಗಾಕ ಏನೇನು ಬೇಕು ಅದನ್ನೆಲ್ಲ ಮಾಡ್ಕೊಂತೀವಿ. ಮತ್ತೆ ಏನು ಮಾಡ್ಕೊಳಕತ್ತೀವಿ ಅಂತ ಹೇಳಿದ್ರಿ ಇದೇನ?
ಈಗ ಮಧ್ಯಾಹ್ನ ಊಟಕ್ಕದ ಅನ್ನ ಸಾರು.
ಅನ್ನ ಏನಿದ? ಇದು ಸಾರು. ಇದ್ರಾಗ ಏನದಾವಲ್ರಿ, ಇವು ಸ್ವೀಟ್ ಮಾಡಕ್ಕೆ ನೋಡ್ರಿ. ಸ್ವೀಟಲ್ಲಿ ಕಟ್ಕೊಂಡು ಹೋಗ್ಬೇಕಲ್ರಿ, ಅದಕ್ಕೆ ಮೊದಲೆಲ್ಲ ತಯಾರಿ ನಡ್ದಾವ್ರಿ. ಈಗಂತೂ ಫುಲ್ ಎಂಜಾಯ್ ಮಾಡೋದ್ರಿ. ನಮ್ಮ ಬ್ಲಾಗ್ ಕಂಟಿನ್ಯೂ ನೋಡ್ರಿ, ನಿಮ್ಗೆ ಗೊತ್ತಾಕೈತಿ. ಈಗ ನಾಳೆ ಬರ್ತಾ ಅಂದ್ರಿ, ನಾಳೆ ವೇಟ್ ಮಾಡಾಕತ್ತೀವಿ. ನಾಳೆ ಬರ್ತಾ ನಾನು ಎಲ್ಲಾರು ಕೈಯಾಗ ತಗೊಂಡ ರಾತ್ರಿನ ಹತ್ತಿ ನೋಡ್ರಿ ಗಾಡಿ. ಲಗು ಲಗು ಮಾಡೋ, ಹೊಟ್ಟೆ ಹಸಿತೈತಿ. 1:30 ಆಗತ್ತೆ ನೋಡಿ ಟೈಮ್. ಮಮ್ಮಿ, ಇದೇನ?
ಇದು ರವದುಂಡಿ ಕಟ್ಟಕ.
ರೋದುಂಡಿ ಮಾಡಾಕತ್ತೀರೇನ? ಮಾಡ್ರಿ ಮಾಡ್ರಿ. ಈಗಂತೂ ನೋಡ್ರಿ, ಇಲ್ಲೇ ಲಡ್ಡು ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರ. ಮಮ್ಮಿ, ಮತ್ತೆ ಗಟ್ಟ ಹಾಕಾವಲ್ಲ, ಯಾವಾಗ ಹಾಕಾವ?
ನಾಳೆ ಮುಂಜಾನೆ.
ನಾಳೆ ಮುಂಜಾನೆ.
ಅಕ್ಕ, ಆಮೇಲೆ ಇನ್ನೂ ಸ್ವಲ್ಪ ಹೊತ್ತಿಗೆ.
ಹೌದೇನಾ? ಆಗ್ಲಿ ತಗೋ, ಆಗ್ಲಿ. ಈಗಂತೂ ನೋಡ್ರಿ, ಚಕ್ಲಿ ಮಾಡ್ಕೊಳಕತ್ತೀವಿ ನಾವು. ಅದು ಇದು ಎಲ್ಲ ಮಾಡಾಕತ್ತೀವಿ. ನೋಡಾಕತ್ತಿರ್ಬೇಕ್ರಿ ಟೂರಿಗೆ ಹೋಗೋದು ಎಕ್ಸೈಟ್ಮೆಂಟ್ ಐತೆ ಅನ್ನೋದು. ಈಗಂತೂ ಕೆಳಗವ್ರೆಲ್ಲರೂ ಚಕ್ಲಿ ಮಾಡಾಕತ್ತಾರ. ಅಲ್ಲಿ ಫೋನ್ ಚಾರ್ಜಿಂಗ್ ಇಡಾಕ ಬಂದಿದ್ದೆ ರೀ. ಈ ಪಾರ್ಟಿ ಇತ್ರಿ. ಈಗ ಇದ್ರೊಳಗೆ ಏನಾದರೂ ಡ್ರಾಯಿಂಗ್ ಅದು ಮಾಡ್ತೇನೆ ಅಂತ್ರಿ. ಮಮ್ಮಿ, ಈಗ ಟೈಮ್ 1:30 ಆತ. ಏನು ಊಟಕ್ಕೆ ಏನಾದರೂ ಮಾಡಿರೇನಿಲ್ಲ?
ನಮ್ಮ ಮಾಡಕತ್ತೀವಿ ನೋಡಿ ಅನ್ನ ಸಾರು.
ಚಕ್ಲಿ ಮಾಡೋದಂತೂ ಮುಗೀತ್ರಿ. ಚಕ್ಲಿ ಮಾಡ್ಕೊಂತ ಮಾಡ್ಕೊಂತ ಟೈಮ್ ಮತ್ತೆ ಲಘು ಹೋಗೈತಿ. ಚಕ್ಲಿ ಅಷ್ಟೇನು ಮಮ್ಮಿ, ಮತ್ತೇನಾದರೂ ಮಾಡೋದ?
ಚಕ್ಲಿ.
ಲಡ್ಡು.
ಉಂಡಿ, ಅವಲಕ್ಕಿ.
ಹೌದೇನಾ? ಮಾಡ್ರಿ ಮಾಡ್ರಿ.
ಈಗಂತೂ ನೋಡ್ರಿ, ನೀವು ನೋಡಾಕತ್ತಿರ್ಬೋದು, ನಾವು ಒಂದು ಜಾಗಕ್ಕೆ ಹೋಗಾಕತ್ತೇವೆ, ಟೂರಿಗೆ ಹೋಗಾಕತ್ತೇವಿ. ಅಲ್ಲಿ ಹೋಗಾಕ ನಾವು ಏನೇನೆಲ್ಲ ಪ್ಯಾಕ್ ಮಾಡ್ಕೊಳಕತ್ತೇವಿ ಸಾಮಾನು, ಅದನ್ನೆಲ್ಲ ಏನೇನು ಅಡ್ಗೆ ಮಾಡ್ಕೊಳಕತ್ತೇವಿ, ಏನೇನು ಸ್ನ್ಯಾಕ್ಸ್ ಮಾಡ್ಕೊಳಕತ್ತೇವಿ ಅನ್ನೋದು ನೆಕ್ಸ್ಟ್ ವ್ಲಾಗ್ ಒಳಗೆ ನೀವು ನಾವೆಲ್ಲಿ ಹೋಗ್ಯೇವು ಅನ್ನೋದು ನೋಡ್ತೀರಿ. ಸೊ I hope ನಮಗೆ ತನ್ನ ವ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ಹಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಸಿಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.